Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಒಂದು ಮನೆ ಮದ್ದನ್ನು ಹೇಳ್ಕೊಡ್ತಿದ್ದೀನಿ. ಏನಪ್ಪ ಅದು ಅಂದರೆ, ಪಿ ಸಿ ಒ ಡಿ ಮತ್ತು ಥೈರಾಯ್ಡಿಗೆ ಈ ಥರ ಡ್ರಿಂಕ್ನ ಕುಡಿಯೋದ್ರಿಂದ ಫುಲ್ಲು ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಹಂಗಾಗಿ ಈ ಡ್ರಿಂಕ್ನ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅನ್ನೋದನ್ನು. ಮೊದಲಿಗೆ ಧನಿಯಾ ಕಾಳನ್ನ ಒಂದು ಸ್ಪೂನಷ್ಟು ಧನಿಯಾ ಕಾಳನ್ನ ಹಾಕಿ ಒಂದು ಲೋಟ ನೀರಷ್ಟು ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಧನಿಯಾ ಕಾಳು ಹಸಿ ಧನಿಯಾ ಕಾಳೇ ಆಗಿರಬೇಕು. ಇದನ್ನು ಡೈಲಿ ಕುಡಿತಾ ಬರಬೇಕು, ಒಂದಿನ ಕುಡಿದು ಬಿಡೋದು ಅಲ್ಲ. ಇದನ್ನು ಡೈಲಿ ಮಿಸ್ ಮಾಡ್ದಂಗೆ ಕುಡಿತಾ ಬರಬೇಕು. ಈ ರೀತಿ ಆ ಡ್ರಿಂಕ್ನ ಕಾಯೋಕ್ಕೆ ಇಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ಅದು ಚೆನ್ನಾಗಿ ಮಳ್ಳುತ್ತೆ. ಅದು ಮಳ್ಳಿದ ಮೇಲೆ ಕಲರು ಚೇಂಜ್ ಆಗ್ತಾ ಬರುತ್ತೆ. ಅದು ಯೆಲ್ಲೋ ಕಲರ್ಗೆ ಬರುತ್ತೆ. ಯೆಲ್ಲೋ ಕಲರು ಬಂದಮೇಲೆ ನಮ್ಮ ಡ್ರಿಂಕು ರೆಡಿಯಾಗಿದೆ ಅಂತ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕಾಯಿಸ್ಕೊಬೇಕು. ಇವಾಗಂತೂ ಎಲ್ಲ ಹೆಣ್ಮಕ್ಳಿಗೂ ಇದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ, thyroid P C O D ಅನ್ನೋದು. ಹಂಗಾಗಿ ನಾನು ಈ ಮನೆಮದ್ದನ್ನು ಹೇಳ್ಕೊಡ್ತಿದ್ದೀನಿ. ಇದನ್ನು ನಾನು ಸಹ ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಈ ಸಜೆಷನ್ನ ಕೊಡ್ತಾಯಿದ್ದೀನಿ. ನೋಡಿ, ಇವಾಗ ಅದು ಚೆನ್ನಾಗಿ ಕಾಯ್ದಿದೆ. ಇವಾಗ ಅದನ್ನು ನಾವು ಸೋಸ್ಕೊಳ್ಳೋಣ. ನಾನು ಒಂದು ಲೋಟ ನೀರಿಟ್ಟಿದ್ದೆ, ಅದು ಇವಾಗ ಸೋಸಿದ ಮೇಲೆ ಅರ್ಧ ಲೋಟ ನೀರಾಗಿದೆ. ಇವಾಗ ಇದು ಸೋಸಿರೋಂತಹ ಧನಿಯಾಕಾಳು ವೇಸ್ಟ್ ಆಗುತ್ತೆ ಅಂತ ಅಂದ್ಕೋಬೇಡಿ. ನೀವು ಸಾಂಬಾರು ಮಾಡೋ ಮಸಾಲೆಗೆ ಇದನ್ನು ಹಾಕ್ಕೊಂಡು ರುಬ್ಕೊಳ್ಳಿ, ಏನು ವೇಸ್ಟ್ ಆಗಲ್ಲ. ನೋಡಿ, ನಮ್ಮ ಡ್ರಿಂಕು ರೆಡಿಯಾಗಿದೆ. ಈ ಡ್ರಿಂಕ್ನ ಬೆಳಗ್ಗೆ ಟೈಮು ಮಾರ್ನಿಂಗು ಖಾಲಿ ಹೊಟ್ಟೆಗೆ ಡೈಲಿ ಕುಡಿತಾ ಬರಬೇಕು. ಏನಿಲ್ಲ ಅಂದರೂ ಒಂದು ಸಿಕ್ಸ್ ಮಂತು ಕಂಟಿನ್ಯೂಯಸ್ಸಾಗಿ ನಮಗೆ ಕುಡಿತಾ ಬಂದರೆ ಥೈರಾಯ್ಡು ಇರಲ್ಲ, ಪಿ ಸಿ ಒ ಡಿನೂ ಇರಲ್ಲ. ಹಾಗಾಗಿ ನಾನು ಈ ಡ್ರಿಂಕ್ನ ತೋರಿಸಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಈ ಡ್ರಿಂಕು ಅನ್ನೋದನ್ನು, ಯಾವ ರೀತಿ ಮಾಡೋದು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ.